Hi, hello, welcome to the channel. ಇವತ್ತು ಸ್ಯಾಟರ್ಡೆ, ಫಂಕ್ಷನ್ ಎಲ್ಲ ಮುಗೀತು ನಮ್ಮ ಮನೆಯಲ್ಲಿ. ಆ, ನಾಳೆ ನನ್ನ ತಮ್ಮ ವಾಪಸ್ ಹೋಗ್ತಾ ಇದ್ದಾನೆ ಬ್ಯಾಂಗ್ಳೂರಿಗೆ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಅವನಿಗೋಸ್ಕರ ಅವನ ಇಷ್ಟದ, ಅವನ ಫೇವ್ರೆಟ್ ಅಡುಗೆ ಮಾಡೋಣ ಅಂತ. ಬನ್ನಿ ಹೋಗೋಣ ಒಳಗೆ. ಇವಳು ಬೆಳಗ್ಗೆ ಕೆಮ್ತಾ ಇದ್ದು, ಅವಳಿಗೆ ಕೆಮ್ಮುದಕ್ಕೆ ಕೂಡ ಶಾಲೆಗೆ ರಜೆ ಕೊಟ್ಟದಕ್ಕೂ ಕೂಡ ಸರಿಯಾಗಿದೆ. ಇವಾಗ ನೋಡಿ, ಯಾಕೆ ನಿಂಗೆ ರಜೆ?
ಟೀಚರ್ ಜೋ ಮನೆಗೆ ರಜೆ.
ಹಾಂ, ಟೀಚರ್ ಜೋರು ಮಳೆಗೆ ರಜೆ ಕೊಟ್ಟದ. ಮತ್ತೆ ಆಗ ಬೇರೆ ಏನೋ ಹೇಳ್ತಾ ಇದ್ಯಲ್ಲ,
ಅಂತ.
ಟೀಚರಿಗೆ ಮದುವೆ ಅಂತ.
ಹಾ, ಹೌದು.
ಹೌದಾ? ಟೀಚರ್ ಮದುವೆ, ಮಳೆಗೆ ಮಳೆಗೆ ರಜೆ ಹಾಕಿದ್ದೆ.
ಮನೆಗೆ ರಜೆ ಹಾಕಿದ್ದು.
ಮತ್ತೆ ಆಗ ಮದುವೆ ಅಂತ ಹೇಳಿದೆ ಟೀಚರ್ಗೆ.
ಸುಮ್ಮನೆ ಹೇಳಿದ್ದು.
ಸುಮ್ಮನೆ ಹೇಳಿದ? ಓ, ಈಗ ಎಂತ ಮಾಡ್ತಾ ಇದ್ದೆ ನೀನು?
ಕಲ ಹಾಕುದು.
ಕಲರ ಕಲರ್ ಹಾಕು ಆಯ್ತಾ? ಯಾರು? ಓ, ಈಗ ಸ್ವಲ್ಪ ಮಳೆ ಬಿಟ್ಟಿದೆ. ಒಂದು ಮೂರು ನಾಲ್ಕು ದಿನದಿಂದ ಫುಲ್ ಮಳೆ. ಹ್ಞೂ ನೋಡಿ ಇಲ್ಲಿ ನಮ್ಮಮ್ಮ ಎಂತ ಮಾಡೋದು, ಕ್ಯಾಬೇಜ್ ಕಟ್ ಮಾಡ್ತಾ ಇದ್ದಾರೆ.
ಅಮ್ಮ ಈಗ ಕಟ್ ಮಾಡ್ತಾ ಇದ್ದಾರೆ.
ಇವನು ನಾಳೆ ಹೋಗುದು, ಇವನು ಬ್ಯಾಂಗ್ಳೂರಿಗೆ ವಾಪಸ್.
ಹ್ಮ್ ಹ್ಮ್ ಮುಗೀತು ಫಂಕ್ಷನ್ ಮುಗೀತು.
ಆಯ್ತಲ್ಲ, ಫಂಕ್ಷನ್ ಎಲ್ಲ ಮುಗೀತಲ್ಲ.
ಹ್ಮ್ ಹ್ಮ್ ಫಂಕ್ಷನ್ ಮುಗೀತು.
ಹ್ಞೂ ಇನ್ನು back to Bangalore, back to work ಅಲ್ಲ.
hmm ಓಕೆ.
ಅವನಿಗೆ ಇವತ್ತು ಎಂತೆಲ್ಲ ಎಂತ ಬೇಕು ನಿಂಗೆ ಇವತ್ತು ಊಟಕ್ಕೆ, ತಿನ್ನಲಿಕ್ಕೆ?
ಎಂತ? Non veg?
Favourite favourite Non veg.
Non veg.
ಇವತ್ತು ಫಿಶ್ ತಂದಿದ್ದೇವೆ, ಫಿಶ್ ಮಾಡುವಂತ. ನೋಡಿ, ದೊಡ್ಡ ದೊಡ್ಡ ಬಂಗುಡೆ ಬಂದಿದೆ, ಎಷ್ಟು ದೊಡ್ಡದಿದೆ ನೋಡಿ ಇದು. ಹ್ಞೂ ಇದು ಮತ್ತೆ ಇನ್ನೊಂದು ಯಾವುದೋ ಉಂಟು, ಎಂತ ಅದು ಇದೆಂತ ನಂಗು. ಇದನ್ನು ಸಾರು ಮಾಡಿ ಇದು ಫ್ರೈ ಮಾಡೋದು. ಮೀನೆಲ್ಲ ಕಟ್ ಮಾಡಿ ರೆಡಿಯಾಗಿದೆ. ಇಲ್ಲಿ ಮಸಾಲೆ ರೆಡಿಯಾಗಿದೆ ಮೀನಿಗೆ. ಇದು ಫ್ರೈ ಮಾಡಲಿಕ್ಕೆ ಬಂಗಡೆ, ಮತ್ತು ಇದು ರಸಕ್ಕೆ. ಈಗ ಮಸಾಲೆಗೆ ಇದನ್ನು ಹಚ್ಚಿ ಇಡ್ತೀನಿ, ಮತ್ತು ಇದನ್ನು ಫ್ರೈ ಮಾಡೋದು. ಮಸಾಲೆ ರೆಡಿಯಾಗಿದೆ, ಇನ್ನು ಫ್ರೈ ಮಾಡಿ. ಮೀನು ಕರಿಗೆ ಮಸಾಲೆ ರೆಡಿಯಾಗಿದೆ, ಮೀನು ಹಾಕಬೇಕು. ಮತ್ತು ಈ ಕಡೆ ಇದು ಕ್ಯಾಬೇಜ್ ಪಲ್ಯ. ನಿಂಗೆ ಏನು ಬೇಕು?
ಗೋಡೆ ಮೇಲೆ ಲಾಯ್ಕ್.
ಕೆಲವು ತಿಂದಿಯಾ?
ಚೌಕಟ್ಟು.
ಚಾಕೋಸ್ ತಿಂದಿಯಾ? ಹ್ಞೂ.
ಒಂದ ಎಂತ ಇಲ್ಲ ನಂಗೆ ಅವಳು.
ನೀನು ತಿನ್ನದ ಪೂರ ನೋಡಿ ಹಸಿ ಗಾಡಿ ಪಂಚರ್ ಆಗಿದೆ.
ಹ್ಮ್
ಧೃತಿ, ಗಾಡಿ ಪಂಚರ್.
ಹ್ಮ್ ಹ್ಮ್
ಹ್ಮ್.
ಆ
ಯೋಚನೆ ಮಾಡ್ಲು.
ಒಂದೊಂಜಿ ಟೂ ತೌಸಂಡ್ ಲೆವೆನ್ ಇದನ್ನ ಟ್ವೆಲ್ ಅಂದು.
ಆನೆ ತಪ್ಪುಂಡಲ್ಲ ಪಮ್ಮಿ.
ಹ್ಞೂ
ತಿಂಡಿ
ನೀರು.
ಹ್ಞೂ
ಹೇಳು, ಹೋಗಿ ಹೇಳು.
ಎಂತ ತಿನ್ಲಿಕ್ಕಿಜ್ಜಿ?
ದೊಡ್ಡದವ್ರು ತಿನ್ಬೋದಲ್ಲ?
ಹಲ್ಲು ಆ, ಹ್ಮ್, ಆ, ಅದು
ಹ್ಞೂ
ಕೆಂಪಾಗ್ತದಾ?
ಬತ್ತಿದೆ ಕೆಂಪ್ ಕಪ್ಪು
ಹ್ಮ್ ಹ್ಮ್
ಬಚ್ಚ ತಿನ್ಬಾರ್ದು ಬಚ್ಚರೆ.
ಬತ್ತಿದೆ.
ಹ್ಞೂ ನಾನು ತಿನ್ಬೇಕಾ?
ಕಪ್ಪಾಗುತ್ತು.
ಹ್ಮ್.
ನಾನು ತಿನ್ಬೇಕಾ ಮತ್ತೆ? ಈಗ ಸಂಜೆಗೆ ನಾವು ಇದು ಶಾವಿಗೆ ಮತ್ತು ಅದಕ್ಕೆ ಚಿಕನ್ ಕೂರ್ಮ ಮಾಡ್ತಾ ಇದ್ದೀನಿ. ಇದು ಸ್ಟೀಮಿಗೆ ಇಡ್ಲಿ ಪಾತ್ರೆ ಇಟ್ಟಿದ್ದೇನೆ, ಸ್ಟೀಮ್ ಮಾಡಲಿಕ್ಕೆ ಉಂಟು ಇದನ್ನು, ಮತ್ತು ಬೇಯಿಸಲಿಕ್ಕೆ. ಇಡ್ಲಿ ಪಾತ್ರೆ ಕೂಡ ಬಿಸಿಲಿಟ್ಟಿದೆ. ಈಗ ಇದು ಸ್ವಲ್ಪ ಗಟ್ಟಿ ಆಗಬೇಕು ಹಿಟ್ಟು.
ನೋಡಿ, ಇಲ್ಲಿ ಶಾವಿಗೆ ರೆಡಿ ಆಯಿತು. ಮೂರು ಹನ್ನೆರಡು ಶಾವಿಗೆ ಇದು ರೆಡಿ ಆಯಿತು ನೋಡಿ. ಉದುರು ಉದುರಾಗಿ ಬಂದಿದೆ ಎಷ್ಟು ಶಾವಿಗೆ.
ಈಗ ಚಿಕನ್ ಕೂರ್ಮಕ್ಕೆ ರೆಡಿ ಮಾಡಬೇಕು. ಫಸ್ಟಿಗೆ ಇದಕ್ಕೆ ಫಸ್ಟ್ ನೀರುಳ್ಳಿ ಟೊಮೆಟೊ ಎಲ್ಲ ಹುರ್ಕೊಳ್ಬೇಕು. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕ್ವಿಕ್ಕಾಗಿ ಮಾಡ್ಬೋದು, ತುಂಬ ಈಸಿ ಉಂಟು. Chicken kurma ready.
ನಮ್ಮ ಮಗಳು ತಿಂತಾ ಇದ್ದಾಳೆ. ಹೇಗಾಗಿದೆ?
ಒಳ್ಳೆ ಆಗಿದೆ.
ಹಾ?
ಒಳ್ಳೆ ಆಗಿದೆ.
ಒಳ್ಳೆ ಆಗಿದಾ?
ಹ್ಮ್.
ಶಾವಿಗೆ ವಿತ್ ಎಗ್ ಕೂರ್ಮ ಅವಳಿಗೆ. ಅವಳು ಚಿಕನ್ ತಿನ್ನೋದಿಲ್ಲ, ಅದಕ್ಕೆ ಎಗ್ ಕೊಟ್ಟಿದ್ದೆ ಅವಳಿಗೆ. ಆ ಬಲೆ ಬಲೆ ಉನ್ಕಾ ಬಲೆ ಬಲೆ. ನಮ್ಮದು ಈಗ ಊಟದ ಟೈಮ್. ಏನು ನಮಗೆ ಊಟಕ್ಕೆ? ನಮಗೆ ಇವತ್ತು ಶಾವಿಗೆ.
Suara melihat.
ಹ್ಞೂ.